ಅಲ್ಲ, ಅವನವನು ಯಾರ್ಲಿ ಹುಡುಗ್ಯಾರ ನಮ್ಮ ಊರಿಗೆ ಬಂದಾರಲ್ಲ. ಅಯ್ಯ ಭಾರಿ ದಪ್ಪ ಹುಡುಗಿಗೆ.
ಬರ್ರಿ ಹೋಗೋಣ.
ಹಾಂ ನಡ್ರಿ.
ಹಿಂಗೆ ಫಾಲೋ ಮಾಡಿ ನೋಡಿನ ತಡಿ, ಯಾರ ಮನೆಗೆ ಬಂದಾರ ಗೊತ್ತಾಕೈತಿ.
ಏ ಅಕ್ಕ ಆರಾಮದಿ? ಹ್ಞೂ ತಂಗಿ, ಯಾವಾಗ ಬಂದಿ? ಆರಾಮದಿ ನೋಡ. ಬಾ ಯವ್ವ ಮನೆ ಒಳಗೆ ಬಾ.
ಹಾಂ, ನನ್ನ ಹೆಂಡತಿ ತಂಗಿ ಯಾಕೆ? ಯಪ್ಪ ನೋಡಿಲ್ಲ ನಾನು. ಅಯ್ಯೋ ಡಕ್ಕೊಂಡಿ ಮತ್ತೆ ನೋಡ್ತಾಳೆ ನಂಗೆ.
ಬಾವ ಮನೆಗೆ ಹೋಗುಂಬಾ. ಹಾಂ ನಡಿ ಅಕ್ಕ ಹೋಗುನು. ಹಾಂ ಮತ್ತೇನವ, ಎಲ್ಲರೂ ಆರಾಮದಾರಲ್ಲ ಮನ್ಯಾಗ? ಹ್ಞೂ ಅಕ್ಕ, ಎಲ್ಲರೂ ಆರಾಮದಾರ, ನಾನು ಆರಾಮದ ನೋಡ್ಗ.
ಏ ಯಾರ ಇದೆ?
ಈಕಿ ರೀ ನನ್ನ ತಂಗಿ ರೀ.
ಹೌದಣ್ಣ, ನನ್ನ ನೋಡಿಲ್ಲ ಮತ್ತೆ.
ಏ ಇಲ್ರಿ, ಈಕಿ ನಮ್ಮ ಲಗ್ನಕ್ಕೆ ಬಂದಿದ್ದಿಲ್ರಿ, ನಮ್ಮ ದೊಡ್ಡಪ್ಪನ ಮಗಳ್ರಿ ಈಕಿ.
ಹೌದಣ್ಣ, ನಮಸ್ಕಾರ.
ಹಾಂ ಹಾಂ ಹಾಂ, ನಮಸ್ಕಾರ ನಮಸ್ಕಾರ ಅಕ್ಕ. ಇದು ಯಾರ? ಏ ನನ್ನ ಗಂಡ ಯವ್ವ ಯವ್ವ.
ಹೌದ್ರಿ ಹೌದ್ರಿ, ಗಂಡ ರೀ.
ಹಾಂ ಹಾಂ ಹಾಂ, ಹೌದ್ರಿ, ಆಯ್ತು.
ಹ್ಞೂ ರೀ, ನಮಸ್ಕಾರ.
ಮತ್ತೇನವ, ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲಾರು ಆರಾಮದಾರ? ದೊಡ್ಡವಾಗಿವ ಎಲ್ಲಾರು ಎಲ್ಲ ಆರಾಮದಾರಿಲ್ಲ? ಹ್ಞೂ ಅಕ್ಕ, ಎಲ್ಲಾರು ಆರಾಮದಾರ ನೋಡಕ್ಕ. ಹಾಂ ಚಲೋ ಆತ ಚಲೋ ಆತು.
ಏ ಇಷ್ಟ ಮಾತಾಡ್ಕೊಂಡಿರ್ತೆ, ಚಾರ ಇಲ್ಲ ಅವ್ರಿಗೆ ಸೋಡಾರ ಮಾಡ್ಕೊಂಬರ್ತಿ, ಪಾನ್ಕನಿಗೆ ಮಾಡ್ಕೊಂಬರಪ್ಪ, ಬಿಸ್ಲಾಗ ಬಂದಾರ ಅವ್ರು.
ಹಾಂ ಆಯ್ತು ಅಲ್ರಿ, ಹೊಕ್ಕೇನು ತಡ್ರಿ.
ಕುಂದ್ರಿ.
ಕುಂದ್ರವ್ವ. ಹಾಂ ಅಕ್ಕ.
ನಿಮ್ಮ ಹೆಸರು ಏನು ರೀ?
ಹಾಂ ನಮ್ಮ ಹೆಸ್ರು ರೀ ನಿಮ್ಗೆ ಯಾಕೆ ಬೇಕು ರೀ?
ಏ ಅಲ್ರಿ, ಕೇಳಿದ್ನಿ ರೀ ಪಾ.
ಹೌದು ರೀ, ನಮ್ಮ ಹೆಸ್ರು ಸುಷ್ಮಾ ರೀ.
ಹೌದ್ರಿ, ಮಸ್ತ್ ಐತ್ರಿ ಅಲ್ರಿ ಹೆಸರು ರೀ.
ಹಾಂ thanks ರೀ.
ಅಣ್ಣಾರ ನಮಸ್ಕಾರ ರೀ.
ಹಾಂ ನಮಸ್ಕಾರ ರೀ.
ಹೋರಿ ಮನೆ ಒಳಗೆ ಹೋರಿ, ಅಲ್ಲಿ ಬಾತ್ರೂಮ್ಗೆ ಹೋಗಿ ಮ್ಯಾಗ ನೀರು ಬೀಳ್ದು ಹಾಕ್ಸೇನ್ರಿ ನಾನು, ಮ್ಯಾಗಿನ ನೀರು ಬೀಳ್ತೈತ್ರಿ. ಹೋರಿ ಮುಖ ತೊಳಿ ಸ್ವಚ್ಛ ಹಂಗೆ.
ಇಲ್ಲ ರೀ, ತೊಳೆದ ಬಂದೆ, ನಮ್ಮ ಮನ್ಯಾಗ ಹೋಯ್ತು ಮ್ಯಾಗ ನೀರು ಬೀಳೋದು.
ಏ ಹೋರಿ ಹೋಗ್ರಿ, ನಿಮ್ಮ ಮನ್ಯಾಗ ಇರಲಿ ಪಾಪ, ಮನೆ ಬಂದು ಗೆಸ್ಟ್ ನೀವು ಹೋರಿ, ಮುಖ ಸ್ವಚ್ಛ ತೊಳ್ಕೊಂಬ್ರೋರಿ ಅಣ್ಣಾರ.
ಹಾಂ ಹಾಂ, ಅಯ್ಯೋ ಹುಷಾರ್ ನೋಡ.
ಇಲ್ಲಿ ಹೋರಿ, ನಾವು ಅದೇ ಹೋರಿ.
ಹಾಂ
ಏನೋ ಏನಂದಂಗಿತ್ತಲ್ಲ?
ಏನಿಲ್ಲ ರೀ, ಇಲ್ಲಿ ಇರ್ತಾರೆ ಹೋರಿ ಅಂದೆ.
ಹ್ಞೂ.
ನಿಮ್ದು ಯಾವ ರೀ?
ನಿಮ್ಗೆ ಯಾಕೆ ಬೇಕು ರೀ ಅದೆಲ್ಲ?
ಇಲ್ರಿ ಕೇಳಿದೆ.
ಹ್ಞೂ ಹೌದನ್ರಿ.
ನೀವು ಭಾಳ ಚಂದ ಇದೀರಿ ನೋಡ್ರಿ.
ಹೌದ್ರಿ, thank you ರೀ. ನೀವು ಚಂದ ಅದಿರಿ ನೋಡ್ರಿ.
ಹೌದ್ರಿ, ನಾವು ಸ್ಮಾರ್ಟ್ ಇದೇರಿ ಸ್ವಲ್ಪ, ಎಲ್ಲ ಹುಡುಗಿಯರು ಭಾಳ ಗಂಟು ಬಿಡ್ತಾರ್ರಿ ಊರಾಗ. ನಾನು ನಿಮ್ಮ ಮಕ್ಕಳಲ್ರಿ, ಹಂಗೆ ಸುಮಾರು ಬಿಡ್ತೇನೆ ರೀ.
ಓ ಹೌದನ್ರಿ.
ಹೌದ್ರಿ, ಎಲ್ಲರೂ ಕ್ಯೂ ಹಚ್ಚಿರಿ ನನಗೆ ಭಾಳ. ನಮ್ಮ ಊರಾಗ ಭಾಳ ಸ್ಮಾರ್ಟ್ ಅಲ್ರಿ, ನಮ್ಮ ಊರಾಗ ಸ್ಮಾರ್ಟ್ ರೀ ನಾ.
ಹಾಂ ಹೌದನ್ರಿ.
ಹೌದ್ರಿ. ಹಾಂ, ಹನುಮನ್ ಕೆಲ ಹೋಗುಣ್ರಿ.
ಹನುಮನಕ್ಕೆ ರೀ? ಹೆಂಗೆ ಕರ್ಕೊಂಡು ಹೋಕ್ಕಿರಿ? ನಿಮ್ಮ ಹೆಂಡ್ತಿ ಕರ್ಕೊಂಡು ಹೋಗ್ರಿ ನೀವು.
ಎಲ್ರಿ ಅಂದ್ರೆ ನೀವು ಆಗ್ಬೋದಿತ್ತು, ಅದಕ್ಕೆ ಕೇಳಿದೆ.
ಹಾಂ ಏನು ಮಾತಾಡಕತ್ತೀರಿ ನೀವು? ಹಾಂ ಈಗ ಬಂದು ಎಷ್ಟಿಗೆ ಏನು ಮಾತಾಡ್ತೀರಿ ನೀವು?
ಏ ಹಂಗೆ ತಿಳ್ಕೊಬೇಡ್ರಿ, ಹಂಗಲ್ರಿ, ಅಂದ್ರೆ ನೀವು ನಮ್ಮ ಹೆಂಡತಿ ತಂಗಿಲ್ಲ, ಹೆಂಡತಿ ಥರ ಅಂದೆ, ನೀವೇನು ತಪ್ಪು ತಿಳ್ಕೊಬೇಡ್ರಿ.
ಏ ಹೋಗೋ ಬಾಡ್ಯಾ ಹೋಗು.
ಏ ಇಲ್ಲ ಅಲ್ರಿ, ಇಲ್ಲ, ಏನು ತಿಳ್ಕೊಬೇಡ್ರಿ.
ಲೇ ಬಸ್ಸಾ, ಲೇ ಬಸ್ಸಾ,
ಹಾಂ ಹೇಳಿ, ಏನಾತ?
ಏ ಬಾ ಲೇ, ಪಾರ್ಟಿ ಮಾಡಕ್ ಹೋಗು, ನೆನೆ ಪಾರ್ಟಿ ಬಡ ಬಡ ಬಾ.
ಏ ಬರೋದಿಲ್ಲ ಹೋಲಿ, ನಂಗೆ ಕೆಲಸ ಇತ್ತು, ಆಮೇಲೆ ಬರ್ತೀನಿ ನೋಡ, ಬರೋದಿಲ್ಲ ಹೋಗ.
ಏ ಈಗ ಹೇಳಿ, ಮತ್ತೆ ಆಮೇಲೆ ಬರಂಗಿಲ್ಲ ನೋಡು, ಮತ್ತೆ ಮನೆ ಬಿಟ್ಟು ಬಂದು ಕಿಮ್ಮತ್ತಿಲ್ಲ ನಮ್ಗೆ, ಬಡ ಬಡ ಹೇಳು ಮತ್ತೆ.
ಏ ಇಲ್ಲ ಹೋಲಿ, ನಂಗೆ ಕೆಲಸ ಇತ್ತು ಹೋಗ, ನಾ ಬರಂಗಿಲ್ಲ ಹೋಗ.
ಆಯ್ತಲ್ಲ ಮಗನ, ಹೋಕೆ ನಾಳೆ.
ಹಾಂ ಹೋಗಿ ಹೋಗ. ಉಡಾಳ ದೋಸ್ತರಿ ಅಂದ್ರಲ್ಲ ನಿಂತಾಳ ಅಂತ 100 ಮಂದಿ ದೋಸ್ತರಿ ನಂಗೆ.
ಹಾಂ ಹೌದನ್ರಿ.
ಹೌದ್ರಿ, ನಂದು ಭಾಳ ಸ್ಮಾರ್ಟ್ ಅನ್ನಲ್ರಿ, ಹಂಗಾಗಿ ಹುಡುಗರು ಜಗ ಹಚ್ಕೊಂಡ್ಬಿಟ್ರೆ ನಂಗೆ. ಅಂದ್ರೆ ನಾನು ಅವ್ರ ಕೂಡ ಹೊಂಟಂದ್ರೆ ಹುಡುಗರು ನಾವು ಅವ್ರಿಗೂ ನೋಡ್ತಾರೆ ಅಂತೇಳಿ ಜಗ ಹಚ್ಕೊಂಡ್ಬಿಟ್ರೆ ಹುಡುಗರು ಜಗ್ ದೋಸ್ತರ ನಂಗೆ.
ಹಾಂ
ಅನ್ನಾರ ಒಬ್ಬ ಬಾಂಡ್ಲಿ ತಿಳಿ ಒಬ್ಬವ, ಬಾಂಡ್ಲಿ ತಿಳಿ ಒಬ್ಬ ಹುಡುಗಿ ಆದ್ರೆ ಹೋದ್ರನ್ರಿ ಇಲ್ಲಿ ಯಾರ? ಹಾಂ, ಹೋಗ್ಯಾರ ನೋಡ್ರಿ, ಹೋಗ್ಯಾರ. ಅಲ್ಲಿ ಅದಾರ ನೋಡ್ರಿ, ಆ ಮನ್ಯಾಗ ಅದಾರ ನೋಡ್ರಿ, ಹೋರಿ. ಹಾಂ, ಆಯ್ತು ಅಣ್ಣಾರ. ಹಾಂ ಹಾಂ ಹಾಂ. ಏ, ಇಲ್ಲ ಯಾಕೆ ಬಂದಿ? ಬಾ ಬಾ, ಹೋಗುಂ ಬಾ.
ಏ ಯಾರೋ ನೀನು? ಏ ಯಾರು ನಮ್ಮ ಮನೆ ಬಂದಿ ನೀನು?
ಏ, ಅಷ್ಟಕ್ಕೆ ನೀ ಯಾರು?
ಏ ನಮ್ಮದು ಮನೆ ಇದೆ. ನಾ ಇವ್ರ ತಂಗಿಗೆ ಇವ್ರ ಅಕ್ಕನ ಗಂಡದೆ ನಾನು.
ಹೌದನ? ಅಕ್ಕನ ಗಂಡ ಅಕ್ಕಿ ಗಂಡ ಇರೋಣಲ್ಲ.
ಏ ಆತ, ನೀ ಎಲ್ಲಿ ಕರ್ಕೊಂಡು ಹೊಂಟಿ ಅವ್ರಿಗೆ? ಯಾರು ನೀನು?
ಏ ಬಾರ, ಬೇಡ ಬಾರ, ಹೋಗೋಣ ಬಾರ.
ಏ ನೀವೇನು ರೀ ಅವ್ರ ಹಿಂದೆ ಹೊಂಟಿರಲ್ಲ, ನೀವು ಯಾಕೆ ಹೊಂಟಿರಿ?
ನನ್ನ ಗಂಡ ಅದಾರ ರೀ ಅವರು.
ಹಾಂ, ನಿನ್ನ ಗಂಡ ಅದಾರ? ಮತ್ತು ಅವ ಯಾರ?
ಅವ ನಮ್ಮ ತಮ್ಮ ರೀ.
ಅಯ್ಯೋ ಹೌದನ್ರಿ, ಅವ್ನು ನಿಮ್ಮ ಗಂಡನ ಮಾಡಿದ್ದೆ ನಾನು.
ಅಲ್ರಿ, ನಮ್ಮ ತಮ್ಮ ಅವ.
ಏ ಹೌದನ್ರಿ, ನಾ ಮಾತಾಡ್ತೀನಿ ಬರ್ರಿ ತಗ. ಏ ಸರ್ ಬರ್ರಿ ಕುಂದ್ರಿ, ನಮ್ಮರ್ದಿರಿ ನೀವು ಯಾಕೆ ಪ್ಲೇಸ್ ಕುಂದ್ರಿ ಕುಂದ್ರಿ ಸರ್, ಹೋಗಿ ಕುಂದ್ರಿ.
ಏ ಇಲ್ಲ ಇಲ್ಲ, ಹೋಗ್ರಿ, ನೀವು ಹೋಗ್ಬೇಕು, ನಾವು ಕೆಲಸ ಐತಂದ.
ಇಲ್ಲಿ ಕುಂದ್ರಿ ಸರ್, ನಮ್ಗೆ ಎಷ್ಟ ಬಂದಿರಿ, ಆರಾಮ್ ಕುಂದ್ರಿ ಸರ್. ಸರ್ ವಾಕಿಂಗ್ ಕುಂದ್ರಿಪ್ಪ, ಈಗ ಬಂದಿರಿ ಏನು ಯಾಕೆ ಟೆನ್ಷನ್ ತೊಂದ್ರಿ, ಕುಂದ್ರಿಪ್ಪ.
ಹಾಂ ಹಾಂ, ಕುಂದಿರ್ತೀನಿ ಕುಂದಿರ್ತೀನಿ, ಒಡ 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 ಮಾಡಬೇಡ ನನಗೆ.
ಇಲ್ಲ ನೋಡ್ರಿಪ್ಪ, ಕುಂದ್ರಿ ಸರ್, ಇಲ್ಲಿ ಕುಂದ್ರಿ ಸರ್. ನಾ ಅವನ ನಿಮ್ಮ ಗಂಡ ಮಾಡಿಬಿಟ್ಟಿದ್ದು ನೋಡ್ರಿ.
ಏ ಅಲ್ರಿ, ಅವ್ರ ತಮ್ಮವ ಹೇಳ್ದೆ ಕೇಳಕ್ಕೆ ಹೇಳ್ದೆ ಕೇಳದೆ ಕರ್ಕೊಂಬಂದ್ಬಿಟ್ಟಾನ್ರಿ.
ಹೌದನ್ರಿ, ಹೇಳಿ ಬರ್ಬೇಕಿಲ್ರಿ. ಹಾಂ ಇರ್ಲಿ ಇರ್ಲಿ, ಬಂದೇ ಬಂದಿರ ಈಗ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಗ್ತಾವಿದೆ. ಸ್ವಲ್ಪ ಆದರೂ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗೆಳೆಯರ ಜೊತೆ ಶೇರ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ನಂತರ.